ಈ ಒಂದು ಕಲಿಕೋತ್ಸವ ಕಾರ್ಯಕ್ರಮನ ಈ ಶಾಲೆಯಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇರೋಂಥದ್ದು, ಮತ್ತೆ ನಮ್ಮಗಳನ್ನೂ ಸಹ ಇಲ್ಲಿ ಕರೆದು ತಮ್ಮನ್ನೆಲ್ಲ ಭೇಟಿ ಮಾಡಿ ತಮ್ಮ ಕಷ್ಟದಲ್ಲಿ ಸುಖದಲ್ಲಿ ಧ್ವನಿ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತೀರಿ. ಆ ನಿಟ್ಟಿನಲ್ಲಿ ಶಾಲಾ ಎಲ್ಲ ಮುಖ್ಯಸ್ಥರು ಮತ್ತು ಸಿಬ್ಬಂದಿವರ್ಗ ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ವಿಶೇಷ ವಿಶೇಷವಾಗಿ ಎಲ್ಲ ಮಕ್ಕಳಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತನ ಬಯಸ್ತಾ, ಎಸ್ ಎಂ ಇ ಕಾನ್ವೆಂಟ್ನ ನಾನು ಬಹಳ ಸುಮಾರು ಹನ್ನೆರಡು ಹದಿಮೂರು ವರ್ಷದಿಂದನೂ ಸಹ ನೋಡ್ತಾ ಇದ್ದೀನಿ. ಆ, ಬಹಳಷ್ಟು ಮಕ್ಕಳು ಇಲ್ಲಿ ಕಲಿತಾ ಇರೋಂಥದ್ದನ್ನು ಸಹ ನಾನು ಕಂಡಿದ್ದೀನಿ. ಬಟ್ ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರೋಂಥದ್ದು, ಮತ್ತೆ ಶಾಲೆ ಒಂದು ರೀತಿ ಆ ಮಕ್ಕಳನ್ನ ಆಕರ್ಷಣೆ ಮಾಡ್ತಾ ಇದೆ. ಸಂಪನ್ಮೂಲಗಳು ಕೊರತೆಯಿಂದ ಶಾಲೆ ಸಾಕ್ತಾ ಇರೋಂಥದ್ದು ಸಹ ನಾವು ನೋಡ್ತಾ ಇದೀವಿ. ಮನುಷ್ಯ ಶ್ರೀಮಂತ ಆಗ್ತಾನೆ, ಶ್ರೀಮಂತವಾಗಿದ್ದಾನೆ ಅಂತ ನಾವು ಓದ್ತೀವಿ. ಇಲ್ಲ ದೇಶ ಶ್ರೀಮ ಶ್ರೀಮಂತ ಭರಿತವಾಗಿದೆ, ಬಹಳ ಚೆನ್ನಾಗಿದೆ ಆ ಊರು, ಇಲ್ಲ ಆ ವ್ಯಕ್ತಿ ಬಹಳ ಚೆನ್ನಾಗಿದ್ದಾನೆ ಅಂತಂದ್ರೆ ಅದನ್ನ ನಾವು ಯಾವ ರೀತಿ ನೋಡ್ತೀವಿ ಅಂದ್ರೆ ಅವರ ಒಂದು ಜೀವನ ಶೈಲಿ, ಇಲ್ಲ ಏನೋ ಒಂದು ರೀತಿ ಅವರು ಮನೆ ಕಟ್ಕೊಂಡ್ರೆ ಶ್ರೀಮಂತನಾಗೋದಿಲ್ಲ, ಇಲ್ಲ ಹೆಚ್ಚು ಹೆಚ್ಚು ಆಸ್ತಿ ಸಂಪಾದನೆ ಮಾಡಿದ್ರೆ ಶ್ರೀಮಂತನಾಗೋದಿಲ್ಲ. ತನ್ನಲ್ಲಿ ಇರೋಂಥ ಜ್ಞಾನನ ಬಳಸಿ ಪರೋಪಕಾರಿಯಾಗಿ ತನ್ನ ಸುತ್ತಮುತ್ತಲಿನ ಗ್ರಾಮದ ಮಕ್ಕಳಿಗೆ ವಿದ್ಯಾಭ್ಯಾಸನ ಮಾಡಿಸಿ ಸತತವಾಗಿ ಇಪ್ಪತ್ತೈದು ವರ್ಷದಿಂದನೂ ಸಹ ತಮ್ಮಲ್ಲಿ ಇತ್ತೋ ಇಲ್ವೋ ಈ ಶಾಲೆಯ ಮುಖ್ಯಸ್ಥರು ಸಿಬ್ಬಂದಿಯವ್ರಿಗೆಲ್ಲ ಸೇರಿ ಶಿಕ್ಷಣದ ಕ್ರಾಂತಿನ ಈ ದಿಬ್ಬೂರಹಳ್ಳಿ ಭಾಗದಲ್ಲಿ ಎಸ್ ಎಂ ಇ ಕಾನ್ವೆಂಟ್ ಮಾಡ್ತಾ ಇದೆ ಅಂದ್ರೆ ತಪ್ಪಾಗ್ಲಾರ್ದು. ಅದು ನಿಜವಾದ ಶ್ರೀಮಂತಿಕೆ, ಅದು ಶ್ರೀ ಶ್ರೀನಿವಾಸ್ ಅವ್ರದ ಒಬ್ಬ ನಿಜವಾದ ಶ್ರೀಮಂತ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಜ್ಞಾನದ ಒಂದು ಬೋಧನೆ ಮಾಡೋಂಥದ್ದು ಬಹಳ ವಿರಳ. ಆ ಕೆಲಸನ ಮಾಡಿದ್ದೆ ಆದ್ರೆ ಪ್ರತಿಯೊಬ್ಬ ಮನುಷ್ಯನು ಸಹ ನಾಗರಿಕನಾಗ್ತಾನೆ. ತನ್ನ ಬೆಳವಣಿಗೆ, ತನ್ನ ಏನು ಗುರಿ ಇರ್ತದೆ ಅದನ್ನ ಮುಟ್ಟೋದಕ್ಕೆ ನಾವು ಕಲಿಯಂತ ವಿದ್ಯಾಭ್ಯಾಸ ಬಹಳ ಮುಖ್ಯವಾಗ್ತದೆ. ನಾವೆಲ್ಲ ರೀತಿಯಲ್ಲೂ ಸಹ ಸಮಾಜದಲ್ಲಿ ನೋಡ್ತಾ ಇರ್ತೀವಿ. ಕೆಲವರು ಉತ್ತಮರಾಗಿ ರೂಪುಗೊಳ್ತಾ ಇರ್ತಾರೆ, ಕೆಲವರು ಕೆಟ್ಟ ಕೆಟ್ಟ ಕೆಲಸಗಳು ಮಾಡೋಂಥದ್ದು ನೋಡಿರ್ತೀವಿ. ಇನ್ನು ಕೆಲವರು ರೀತಿ ಕೆಲವರು ಮೃಗಗಳಾಗಿ ಬಿಹೇವ್ ಮಾಡೋಂಥದ್ದು, ಎಲ್ಲೋ ಒಂದ್ ರೀತಿ ಇವನೇನಪ್ಪ ಪ್ರಾಣಿ ತರ ಆಡ್ತಾನೆ ಅನ್ನೋಂಥ ಗುಣ ಇರೋಂಥವ್ನು ನಾವು ಮನುಷ್ಯರು ನೋಡ್ತಾ ಇರ್ತೀವಿ. ಆದ್ರೆ ಮನುಷ್ಯನ ಸಂಪೂರ್ಣವಾಗಿ ಮನುಷ್ಯನ ಮಾಡೋಂಥದ್ದು, ಅವನಲ್ಲಿ ಒಳ್ಳೆ ಗುಣಗಳನ್ನ ತುಂಬಂಥದ್ದು, ಒಳ್ಳೆ ಆಚಾರ ವಿಚಾರಗಳನ್ನ ತುಂಬಂಥದ್ದು ಬಂದು ಶಾಲೆನೇ ಮುಖ್ಯ ಕಾರಣಕರ್ತ ಒಂದು ದೇವಸ್ಥಾನ ಆಗ್ತದೆ. ನಾವು ನೂರಾರು ದೇವಸ್ಥಾನಗಳು ಕಟ್ಟೋದಕ್ಕೆ ಹೋಗ್ತೀವಿ, ಎಲ್ಲೆಲ್ಲೋ ಮನೆಯಾಗ ಒಂದೊಂದು ದೇವಸ್ಥಾನಗಳು ಮಾಡ್ಕೊಂತೀವಿ. ನಮ್ಮ ಹತ್ರ ಬಹಳಷ್ಟು ಜನ ಬರ್ತಾರೆ, ದೇವಸ್ಥಾನ ಕಟ್ತಾ ಇದೀವಿ, ನೀವೆಲ್ಲ ಸಪೋರ್ಟ್ ಮಾಡ್ಬೇಕು, ನಾನು ಹರಕೆ ಮಾಡ್ಕೊಂಡಿದ್ದೆ, ನನ್ನ ಕನ್ಸಲ್ಲಿ ದೇವ್ರು ಬಂದಿತ್ತು ಅಂತ. ದೇವ್ರು ನಾವ್ ಏನ್ ಮಾಡ್ತೀವಿ, ನಾವ್ ಮಾಡಂತ ಕೆಲ್ಸನೇ ದೇವ್ರ ದರ್ಶನ ಆದಂಗೆ. ನಾವು ನಮಗೋಸ್ಕರ ಕೆಲಸ ಮಾಡ್ಕೊಂಡು ನಮ್ಮ ಕುಟುಂಬಕ್ಕೋಸ್ಕರ ದುಡಿಯಂತದ್ದಾದ್ರೆ ಅದೇ ಒಂದು ದೊಡ್ಡ ಸಾಧನೆ ಆಗ್ತದೆ. ಸದಾ ದೇವ್ರು ನಮ್ ಜೊತೆ ಇದ್ದು ಆಶೀರ್ವಾದ ಮಾಡ್ತಾರೆ. ಅದನ್ನ ನಾವು ಮಾಡೋದಕ್ಕೆ ಹೋಗೋದಿಲ್ಲ. ನಾವ್ ಏನ್ ಹೇಳಿದ್ರು ಸಹ ಅವ್ರು ಕೇಳಿಸ್ಕೊಳ್ಳೋದು ಇಲ್ಲ. ಇಲ್ಲ ನಾವು ಕಟ್ತಾ ಇದೀವಿ, ನೀವೇನಾದ್ರೂ ಮಾಡ್ಬೇಕು ಅಂತ. ಆದ್ರೆ ಬಹಳ ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸಂತದ್ದು, ಅದು ಈ ದೇಶದಲ್ಲಿ ಶಾಲೆಗಳ ಪಾತ್ರ ಬಹಳ ಮುಖ್ಯವಾಗಿ ನಿಂತ್ಕೊಳ್ತದೆ. ಆ ನಿಟ್ಟಿನಲ್ಲಿ ಎಸ್ ಎಂ ಇ ಕಾನ್ವೆಂಟ್ ಈ ಭಾಗದಲ್ಲಿ ಒಳ್ಳೆ ಒಂದು ಶಿಕ್ಷಣದ ವ್ಯವಸ್ಥೆನ ಮಾಡಿ ಮಕ್ಕಳಿಗೆ ಜ್ಞಾನಾರ್ಜನೆ ಮಾಡ್ತಾ ಇರೋಂಥದ್ದು ಶ್ಲಾಘನೀಯ. ಆ ನಿಟ್ಟಿನಲ್ಲಿ ಎಲ್ರಿಗೂ ಸಹ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಒಳ್ಳೇದಾಗ್ಲಿ ಈ ಶಾಲೆ ಎಲ್ಲ ಮುಖ್ಯಸ್ಥರಿಗೆ ಮತ್ತೆ ಸಿಬ್ಬಂದಿ ವರ್ಗಕ್ಕೆ. ಯಾಕೆಂದ್ರೆ ನಾವು ಕಲಿಬೇಕಾದ ನಮ್ಮ ತಾಯಿಯವರು ಒಬ್ಬ ಹೆಸರು ಹೇಳ್ತಾ ಇದ್ರು, ನಮ್ಮ ಶ್ರೀನಿವಾಸ್ ಸರ್ ಅವರು, ನಾನಿಲ್ಲ ಅಂದ್ರೂ ಸಹ ಆ ಅಮ್ಮ ಬಂದು ಪಾಪ ಶಾಲೆನ ದಿನನಿತ್ಯ ಬಂದು ನೋಡೋಂಥದ್ದು. ರುದ್ರಮ್ಮ ರುದ್ರಮ್ಮ ಅವರು, ಕದ್ರಮ್ಮ ಅವರು. ಇದು ಯಾವ ರೀತಿ ಬರ್ತದೆ ಅಂದ್ರೆ ಒಂದು ಜವಾಬ್ದಾರಿ. ಕದ್ರಮ್ಮ ಏನು ಓದ್ಕೊಂಡಿಲ್ಲ ಅಂದ್ರೂ ಸಹ ಬೆಳಗ್ಗೆ ಹೇಳ್ತಾನೆ, ನನ್ನ ಮಕ್ಕಳು ನನ್ನ ನನ್ನದೇ ಶಾಲೆ, ನಾನೇನೋ ಹೋಗಿ ಅಲ್ಲಿ ಮಕ್ಕಳನ್ನ ಪಾಲನೆ ಮಾಡ್ಕೊಬೇಕು, ಕಷ್ಟ ಸುಖ ನೋಡ್ಬೇಕು, ಶಾಲೆ ಬಾಗಲ್ ತೆಗಿಬೇಕು, ಕ್ಲೀನ್ ಮಾಡ್ಬೇಕು, ಇಲ್ಲ ಏನೋ ಒಂದು ಆ ತನ್ನ ಕೈಲಾದಂತ ಕೆಲಸ ಮಾಡಂತ ಜವಾಬ್ದಾರಿ ಇದೆಯಲ್ಲ, ಅದು ಪ್ರಾಮಾಣಿಕತೆ. ಆ ಪ್ರಾಮಾಣಿಕತೆ, ಆ ಜವಾಬ್ದಾರಿ ಮನುಷ್ಯನ ನಿಜವಾದ ಶ್ರೀಮಂತಿಕೆ ಮಾಡ್ತದೆ. ನಿಜವಾದ ಶ್ರೀಮಂತರು ಈ ರೀತಿ ರುದ್ರಮ್ಮ ಅಂತವ್ರು, ಶ್ರೀನಿವಾಸ್ ಅವರು, ಸಾಕಷ್ಟು ಈ ದೇಶದಲ್ಲಿ ಶಾಲೆಗಳ ವಿಚಾರದಲ್ಲಿ ಕೆಲಸ ಮಾಡಂತವ್ರನ್ನ ನಾವು ಶ್ಲಾಘನೆ ಮಾಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಹೆಚ್ಚು ಸಮಯ ತಗೊಳ್ಳೋದು ಬೇಡ. ನಾನು ಈ ಶಾಲೆನ ನೋಡಿದ್ರೆ ನಮ್ಗಳ ಒಂದು ಅವಶ್ಯಕತೆ ಈ ಶಾಲೆಗಿದೆ ಅನ್ಸುತ್ತೆ. ಆ ಬಹಳಷ್ಟು ಆ ಏನು ಮೂಲಭೂತ ಸೌಕರ್ಯಗಳು, ಏನೋ ಒಂದು ವಿಚಾರಗಳನ್ನ ಆ ಇಲ್ಲಿ ನಮ್ಮ ಒಂದು ಆ ಸಹಕಾರ ಸಹಾಯ ಅಂತ ನೀವೆಲ್ಲ ಏನ್ ಹೇಳ್ತಿರೋ ಅವೆಲ್ಲನೂ ಸಹ ಇಲ್ಲಿ ನಾವು ಮಾಡೋಂಥದ್ದು ಹಾಕ್ಬೇಕು ಅನ್ನೋಂಥದ್ದು ನಾನು ನಿಮ್ಮನ್ನೆಲ್ಲ ನೋಡಿದಾಗ ಜವಾಬ್ದಾರಿ, ಆ ಜವಾಬ್ದಾರಿನ ನಾನು ನನ್ನ ಕೈಲಾದ ಮಟ್ಟಿಗೆ ತಮ್ಮಗಳಿಗೆ ಸಹಾಯ ಆಗುವಂತ ನಿಟ್ಟಿನಲ್ಲಿ ಈ ಶಾಲೆಗೆ ಸ್ಪಂದಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಈಗ ಎಸ್ ಎಸ್ ಎಲ್ ಸಿ ಇನ್ನೇನು ಪರೀಕ್ಷೆಗಳು ಸಹ ಪ್ರಾರಂಭ ಆಗ್ತಾ ಇದೆ. ಬಹಳಷ್ಟು ಕಠಿಣ ಅಭ್ಯಾಸನ ಮಾಡಿ ನಮ್ಮ ಮಕ್ಕಳು, ತಂದೆ ತಾಯಿಗಳು ಸಹ ಬಹಳ ಪ್ರೋತ್ಸಾಹ ಮಾಡ್ತಾ ಇರ್ತೀರಿ. ತಾವು ತಿಂತಿರೋ ಉಣ್ತಿರೋ ಗೊತ್ತಿಲ್ಲ, ಮಕ್ಕಳು ಚೆನ್ನಾಗಿರ್ಲಿ, ಚೆನ್ನಾಗಿ ಓದ್ಕೊಂಡು ಅವ್ರು ಮುಂದಕ್ಕೆ ಹೋಗ್ಲಿ, ಈ ದೇಶ ಕಟ್ಟಂತ ಒಳ್ಳೆ ಸತ್ಪ್ರಜೆಗಳಾಗ್ಲಿ, ನಮ್ಮ ಕುಟುಂಬ ಚೆನ್ನಾಗಿ ನಿರ್ವಹಣೆ ಮಾಡೋಂಥ ಶಕ್ತಿ ಅವ್ರಿಗೆ ಬರ್ಲಿ ಅಂತೇಳಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚೆಚ್ಚು ಗಮನ ಎಲ್ಲ ತಂದೆ ತಾಯಿಗಳು ಸಹ ಕೊಡ್ತಾ ಇರ್ತೀರಿ. ಎಸ್ ಎಸ್ ಎಲ್ ಸಿ ಪ್ರಮುಖವಾದಂತ ಘಟ್ಟ. ಆ ಮಕ್ಕಳು ಚೆನ್ನಾಗಿ ಅಭ್ಯಾಸ ಮಾಡಿ ಒಳ್ಳೆ ಫಲಿತಾಂಶ ಕಂಡುಕೊಂಡು ಹೆಚ್ಚೆಚ್ಚು ಅಂಕ ಗಳಿಸಿ ಉತ್ತೀರ್ಣರಾಗ್ಲಿ. ಉತ್ತೀರ್ಣರಾಗಿಲ್ಲ ಅಂದ್ರೆ ನಮ್ಮ ಅಪ್ಪ ನಮ್ಗೊಂದು ಮಾತಾಡಿದ್ರು, S S L C result ಬಂದಿತ್ತು, ಏನಾದ್ರು ನಾನು ನಮ್ಮ ಬ್ರದರ್ ಇಬ್ರು ಎಸ್ ಎಲ್ ಸಿ ರಿಸಲ್ಟ್ ನೋಡಕ್ ಬರ್ಬೇಕಿತ್ತು ಶಿಡ್ಲಘಟ್ಟಕ್ಕೆ ವಾಪಸ್ಸು. ನಾವು ಅಕಸ್ಮಾತ್ ಏನೊಂದು ಫೈಲ್ ಆಗಿದ್ರೆ ಸೀದಾ ಮನೆಗೆ ಬಂದ್ಬೇಡಪ್ಪ, ಏನು ಯೋಚನೆ ಮಾಡಕ್ ಹೋಗ್ಬೇಡ ಅಂತ ಹೇಳಿದ್ರು. ಅಂದ್ರೆ ಅವ್ರಿಗೆ ಒಂದ್ ರೀತಿ ಆಗ ನಾವು ಹೆಂಗ್ ಹೋಗ್ತಾ ಓದ್ತಾ ಇದ್ದೀವಿ, ಏನ್ ಓದ್ತಾ ಇದೀವಿ ಅನ್ನೋದು ಅರಿವಿರ್ತಾ ಇರಲಿಲ್ಲ. ಅವರಾಯ್ತು, ಅವ್ರ ವ್ಯವಸಾಯ ಆಯ್ತು, ನಮ್ಮನ್ನ ಆ ಮನೆ ಜೀವನ ಮಾಡೋಂಥದಕ್ಕೆ ಕಷ್ಟ ಪಡೋಂಥದ್ದೇ ಇರ್ತಾ ಇತ್ತು. ಹಾಗಾಗಿ ಓದು, ಫಲಿತಾಂಶ ಅವೆಲ್ಲನೂ ಸಹ ಒಂದ್ ರೀತಿ ನಮ್ಗೆ ಮುಖ್ಯನೇ. ಆದ್ರೆ ವಾತ ಪರಿಸ್ಥಿತಿಗಳು ನಮ್ಗೆ ವಿರೋಧವಾಗಿದ್ರು ಸಹ ಅದೇ ಮುಕ್ತಾಯ ಅಲ್ಲ. ಪ್ರತಿಯೊಂದು ಪ್ರಾರಂಭಕ್ಕೂ ಕೊನೆ ಇರ್ತದೆ, ಪ್ರತಿ ಕೊನೆಯಲ್ಲೂ ಮತ್ತೆ ಪ್ರಾರಂಭ ಆಗ್ತಾ ಇರ್ತದೆ. ಹಂಗಾಗಿ ಸೋತ್ರು ನಮ್ಗೆ ಎದೆಗುಂದಂಗಿಲ್ಲ, ಗೆದ್ರು ಸಹ ನಾವು ಅದನ್ನ ಬೀರಂಗಿಲ್ಲ. ಹಾಗಾಗಿ ಎಲ್ಲಾನು ಸಹ ಫಲಿತಾಂಶ ಯಾವುದೇ ರೀತಿ ಇದ್ರೂ ಸಹ ತಾವು ಸಲೀಸಾಗಿ ತಗೊಂಡು ಮುಂದೆ ಜೀವನ ಕಟ್ಕೊಳ್ಳುವಂಥದ್ದು, ಮತ್ತೆ ತಮ್ಮ ಗುರಿ ಮುಟ್ಟೋದಕ್ಕೆ ಸಾಕಷ್ಟು ಅವಕಾಶ ಇರ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಸಾಗಬೇಕು, ತಮ್ಗೆ ಒಳ್ಳೇದಾಗ್ಲಿ.
ಮಕ್ಕಳಿಗೆ ಮೊಬೈಲ್ ಕೊಡ್ತಕ್ಕಂಥದ್ದನ್ನ ನೋಡಿದೀವಿ ನಾವು. ಈಗ ಬರ್ತಕ್ಕಂತ ಎಲ್ಲ ಶಾಲೆಗಳಲ್ಲಿ ಕೂಡ, ನಮ್ಮ ಗೌರ್ಮೆಂಟ್ ಶಾಲೆಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಅಷ್ಟೇನೆ, ಈ ಕಾನ್ವೆಂಟಿಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಅಷ್ಟೇನೆ. ಮಕ್ಕಳ ಕೈಯಿಂದ ಮೊದಲು ಮೊಬೈಲ್ ಅನ್ನ ವಾಪಸ್ ತೆಗೆದುಕೊಳ್ಳಿ. ನಾವು ಹಿಂದೆ ಕೊರೋನಾ ಇತ್ತು, ಪಾಠ ಮಾಡಕ್ ಆಗ್ತಿರ್ಲಿಲ್ಲ ಅಂತೇಳಿ ನಾವೇ ಅವ್ರ ಕೈಗೆ ಮೊಬೈಲ್ ಕೊಟ್ಟಿದ್ವಿ ನಿಜ. ಆದ್ರೆ ಈಗ ಅವರಿಂದ ನೀವು ದಯವಿಟ್ಟು ಮೊಬೈಲ್ ಅನ್ನ ದೂರ ಇರಿಸಿ. ನೀವ್ ಹೇಳ್ಬೋದು, ನನ್ ಮಗು ತುಂಬಾ ಚೆನ್ನಾಗಿ ಮೊಬೈಲ್ ಅಲ್ಲಿ ಅದನ್ನ ನೋಡ್ತಾ ಇದ್ದಾನೆ, ಇದನ್ನ ನೋಡ್ತಾ ಇದ್ದಾನೆ, ಗೇಮ್ ಆಡೋದಾಗಿರ್ಬೋದು, ಅಥವಾ ನಮಗಿಂತ ಏನು ಗೊತ್ತಿಲ್ಲ ಅದನ್ನೆಲ್ಲ ತೋರಿಸ್ತಾನೆ ಅಂತ ಹೇಳ್ತೀರಾ. ಆದ್ರೆ ಆ ಒಂದು ಮಗುವಿಗೆ ಮೊಬೈಲ್ ಒಂದು ಚಟದಿಂದ ನೀವು ಮುಂದೆ ದೂರ ಸರಿಸೋದಕ್ಕೆ ಆಗೋದಿಲ್ಲ. ಅದಕ್ಕೆ ದಯವಿಟ್ಟು ನೀವು ಮಕ್ಕಳಿಗೆ ಯಾವಾಗ ಮೊಬೈಲ್ ನ ದೂರ ಮಾಡ್ತೀರೋ ಆವಾಗ ನಿಮ್ಮ ವಿದ್ಯಾರ್ಥಿಗಳು, ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ತಾರೆ. ಆಮೇಲೆ ಅವನಿಗೆ ಹಳ್ಳಿಯಿಂದ ಬರ್ತಕ್ಕಂಥ ಮಕ್ಕಳು, ಅವರಿಗೆಲ್ಲ ಸುಮಾರು ವಿದ್ಯಾರ್ಥಿಗಳಿಗೆ ಮಕ್ಕಳಿಗೆ ಏನಂದ್ರೆ ಹಳ್ಳಿಯ ಆಟಗಳೇ ಗೊತ್ತಿಲ್ಲ.
ನಾವೆಲ್ಲ ಚಿಕ್ಕವರಾಗಿದ್ದಾಗ ಹಳ್ಳಿಗಳು ಎಷ್ಟೆಲ್ಲಾನು ಕೂಡ ಆಟಗಳನ್ನ ಆಡ್ತಾ ಇದ್ವಿ. ಇವತ್ತಿನ ವಿದ್ಯಾರ್ಥಿಗಳೆಲ್ಲಾನು ಕೂಡ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಆಟಗಳನ್ನೆಲ್ಲ ಮರ್ತೋಗಿದ್ದಾರೆ. ಅದಕ್ಕೆ ದಯವಿಟ್ಟು ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಆಟ ಪಾಠಗಳಲ್ಲಿ ಹೆಚ್ಚಿನ ರೀತಿಯಾಗಿ ತೊಡಗಿಕೊಳ್ಳುವಂತೆ ಪೋಷಕರು ನೋಡ್ಕೊಳ್ಬೇಕು. ನೀವ್ ಹೇಳ್ಬೋದು, ನಮ್ಗೇನು ಓದೋದಕ್ಕೆ ಬರೆಯೋದಕ್ಕೆ ಬರೋದಿಲ್ಲ ಸರ್, ಏನ್ ಮಾಡೋದು? ಏನು ಕೇಳ್ಬೇಡಿ, ಎರಡೇ ಪ್ರಶ್ನೆ ಕೇಳಿ. ಇವತ್ತು ಶಾಲೆಗೆ ಹೋಗಿದ್ದ, ಏನ್ ಕಲಿತಿ, ಎಷ್ಟ್ ಕಲ್ತಿದೀಯಾ, ಅಷ್ಟೇ. ಅವ್ರಿಗೆ ಓ ಇವತ್ತು ಇಷ್ಟು ಕೇಳಿದಾರೆ, ನಾಳೆ ದಿನ ಚೆಕ್ ಮಾಡ್ತಾರೆ, ಏನ್ ಬರ್ಕೊಂಡ್ ಬಂದಿದೀಯಾ. ನಿಮ್ಗೆ ಬರ್ದಿರೋ ಪುಸ್ತಕ ಬರಿದೇ ಇರುವಂತ ಪುಸ್ತಕ ಗೊತ್ತಾಗುತ್ತೆ ನಿಮ್ಗೆ. ಖಾಲಿ ಪೇಪರ್ ಇರೋದು ಯಾವ್ದು, ಬರ್ದಿರೋದು ಯಾವ್ದು ಗೊತ್ತಾಗುತ್ತಲ್ವಾ? ಅದಕ್ಕೇನು ಓದು ಬರಹ ಬರ್ಬೇಕೆಂಬುದಿಲ್ಲ. ಪ್ರತಿನಿತ್ಯನೂ ಕೂಡ ಒಂದೊಂದ್ ಪೇಜ್ ಬರ್ಕೊಂಬರ ಅವನಿಗೆ ಅನ್ಸುತ್ತೆ, ಓ ನಮ್ಮ ಅಪ್ಪ ಅಮ್ಮ ಇನ್ಮೇಲೆ ಬರ್ಕೊಂಡಿದ್ಯಾ ಇಲ್ಲ ಅಂತನಾದ್ರೂ ಚೆಕ್ ಮಾಡ್ತಾರೆ. ನಾವು ಮನೆಯಲ್ಲಿ ಯಾವಾಗ ಅದನ್ನ ಚೆಕ್ ಮಾಡೋದಿಲ್ವೋ ಅವಾಗ ಏನ್ ಅನ್ಸುತ್ತೆ ಹುಡ್ರಿಗೆ, ಓ ಅದು ಕೇಳೋದಿಲ್ಲ ಬಿಡು ನಮ್ಮ ಮನೆಯಲ್ಲಿ ಅಂತ ಹೇಳಿ ಅನ್ಕೊಳ್ತಾರೆ. ಅದಕ್ಕೆ ಬಹಳಷ್ಟು ನೆಚ್ಚಿನ ಎಲ್ಲಾ ಪೋಷಕರು ಸೇರಿರೋದ್ರಿಂದ ಅವರಿಗೊಂದು ಕಿವಿ ಮಾತು, ವಿದ್ಯಾರ್ಥಿಗಳೇ, ನಿಮಗೆ ಶಾಲೆಯಲ್ಲಿ ಕೊಟ್ಟಿರ್ತಕ್ಕಂಥ ಹೋಮ್ ವರ್ಕ್ ಏನಿರುತ್ತೆ ಅದನ್ನೆಲ್ಲವನ್ನು ಕೂಡ ನೀವು ಶಿಕ್ಷಕರು ಕೇಳ್ತಾರೆ ಅಂತ ಬಲವಂತಕ್ಕಾಗ್ಲಿ ಅಥವಾ ನಿಮ್ ಪೋಷಕರು ಕೇಳ್ತಾರೆ ಅನ್ನುವಂತ ಬಲವಂತಕ್ಕಾಗಿ ಮಾಡಬಾರ್ದು. ಏನ್ ಮಾಡ್ಬೇಕು, ನೀವು ಕಲಿತು ಚೆನ್ನಾಗಿ ಮುಂದೆ ವಿದ್ಯಾವಂತರಾಗ್ಬೇಕು, ನೀವು ನಮ್ಮ ತರ ಒಳ್ಳೆ ಒಳ್ಳೆ ಆಫೀಸರ್ಸ್ ಆಗ್ಬೇಕು. ಹಾಗಾಗಿ ನೀವೆಲ್ಲನೂ ಕೂಡ ಚೆನ್ನಾಗಿ ಓದ್ಬೇಕು. ಓದ್ತೀರಾ ಎಲ್ಲರೂ?
ಮೂಲಕ ಮಾಡ್ತಾ ಇರ್ತಕ್ಕಂಥ ವಿಶೇಷವಾದ ಕಾರ್ಯಕ್ರಮ ಕಲಿಕೋತ್ಸವ. ನಿಜವಾಗಲೂ ಕೂಡ ಅಭಿನಂದನೆಗಳು ಸಲ್ಲಿಸಬೇಕಾಗುತ್ತೆ. ಸರ್ ಹೇಳಿದ್ರು, ಕಲಿಕಾದಲ್ಲಿ ಉತ್ಸವ ಉತ್ಸಾಹ ಹೆಚ್ಚಾಗುತ್ತಾ ರೀತಿಯಲ್ಲಿ ಹೋದ್ರೆ ಕಲಿಕೋತ್ಸವಗಳಿಗೆ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಬೆಲೆ ಸಿಗುತ್ತೆ. ಆ ದಿಸೆಯಲ್ಲಿ ಪೋಷಕರು ಬಹಳ ಹೆಚ್ಚಿನ ಪಾತ್ರವನ್ನು ವಹಿಸಬೇಕಾಗುತ್ತೆ. ತಮ್ಮ ಮಕ್ಕಳು ಏನು ಕಲಿಕೆಯಲ್ಲಿ ಮುಂದುವರಿತಾ ಇದ್ದಾರೆ, ಕಲಿಕೆ ಆಗ್ತಾ ಇದೆ ಇಲ್ವಾ, ಅದು ಯಾವುದೇ ಶಾಲೆ ಆಗಿರ್ಲಿ ಕೂಡ, ಸರ್ಕಾರಿ ಶಾಲೆ ಆಗಿರ್ಲಿ, ಖಾಸಗಿ ಶಾಲೆ ಆಗಿರ್ಲಿ, ಅನುದಾನಿತ ಶಾಲೆ ಆಗಿರ್ಲಿ, ನಮ್ಮ ಮಕ್ಕಳು ಏನು ಕಲಿಕೆಯನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಗಮನಿಸೋದು ಬಹಳ ಮುಖ್ಯವಾಗುತ್ತೆ. ನಮಗ್ ಓದೋದು ಬರೋದಿಲ್ಲ, ಬರೆಯೋದು ಬರೋದಿಲ್ಲ ಅಂತ ಹೇಳಿ ನಾವು ಮಕ್ಕಳನ್ನ ಕೇರ್ಲೆಸ್ ಆಗ್ಬಿಟ್ರೆ ನಿಮ್ಮ ಮಕ್ಕಳು ಕೂಡ ಕೇರ್ಲೆಸ್ ಆಗ್ತಾರೆ. ಅದಕ್ಕೆ ಅವಕಾಶ ಕೊಡಬಾರ್ದು. ಅಕ್ಷರಾಭ್ಯಾಸ ಗೊತ್ತಿಲ್ಲದ ತಂದೆ ತಾಯಿ ಕೂಡ ಸಂಜೆ ಮನೆಗೆ ಮಕ್ಕಳು ಬಂದ ತಕ್ಷಣ ಪುಸ್ತಕ ತಗೊಂಡು ಓದಪ್ಪ, ಬರಿಯಪ್ಪ, ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ ಮಾಡು ಅಂತಕ್ಕಂಥದನ್ನ ಹೇಳಿದ್ರೆ ಸಾಕು, ಆ ಮಕ್ಕಳು ಗಮನಿಸ್ಕೊಂಡು ಹೋಗ್ತಕ್ಕಂಥದ್ದು ಆಗುತ್ತೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಶಿಕ್ಷಣ ಅಂತಕ್ಕಂಥದ್ದು ಒಂದ್ ಕಡೆ ನಿಂತ ನೀರಲ್ಲ ಅದು. Education is the manifestation of perfection ಅಂತ ಹೇಳ್ತಾರೆ. ಶಿಕ್ಷಣ ಅಂತಕ್ಕಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಹುಟ್ಟುತ್ತಾನೆ ಬಂದ್ಬಿಟ್ಟಿದೆ. ಬರೀ ಅಕ್ಷರ ಕಲಿದೇ ಇರೋರಿಗಲ್ಲ, ಎಲ್ಲರಿಗೂ ಕೂಡ ತನ್ನಲ್ಲಿ ತನಗೆ ಏನು ಶಿಕ್ಷಣ ಬೇಕೋ ಅದಂತಕ್ಕಂಥ ಗೊತ್ತಿರುತ್ತೆ. ಒಬ್ಬ ಅನಕ್ಷರಸ್ಥ ಮಾರ್ಕೆಟ್ಗೆ ಗೂಡೆತ್ಕೊಂಡೋದ್ರೆ ಅಥವಾ ಮಾರ್ಕೆಟ್ಗೆ ಕಳ್ಳೆಕಾಯಿ ಎತ್ಕೊಂಡೋದ್ರೆ ಅಕ್ಷರ ಬರೆಯೋದು ಬರಲ್ಲ, ಆದ್ರೆ ಎಲ್ಲ ಲೆಕ್ಕಾಚಾರವನ್ನ ಎಲ್ಲ ಎಲ್ಲವನ್ನು ಕೂಡ ಅಲ್ಲೇ ನಿಮಿಷದಲ್ಲಿ ಲೆಕ್ಕ ಹಾಕ್ತಾನೆ. ಸೊ ಹಾಗಾಗಿ ಆತ ಅನಕ್ಷರಸ್ಥ ಅಲ್ಲ, ಅಕ್ಷರಸ್ಥನೇ, ಸ್ವಂತ ಜ್ಞಾನ ಇದೆ. ಹಾಗೆ ಅಂತೇಳಿ ನೀವು ತಂದೆ ತಾಯಿಗಳು ಯಾರೂ ಕೂಡ ಆ ರೀತಿ ಮೈ ಮರಿದೀರಾ. ನಿಮ್ಮ ಮಕ್ಕಳನ್ನ ಅಕ್ಷರಸ್ಥರಾಗಿ ಮಾಡಿಸೋದ್ರ ಮೂಲಕ, ಆ ಮಕ್ಕಳ ಕನಸು ಏನಿದೆ ಅಂತ ತಿಳ್ಕೊಳ್ಳೋದ್ರ ಮೂಲಕ ಆ ಕನಸಿಗೆ ನೀವು ನೀರನ್ನ, ಗೊಬ್ಬರವನ್ನ ಹಾಕಿ ಆ ಮಕ್ಕಳನ್ನ ಬೆಳೆಸಬೇಕಾಗಿದೆ. ಮಕ್ಕಳಲ್ಲೂ ಕೂಡ ಒಂದು ಉತ್ತಮವಾದ ಕನಸು ಇಟ್ಕೋಬೇಕಾಗುತ್ತೆ. ಡಾಕ್ಟರ್ ಅಬ್ದುಲ್ ಕಲಾಂ ಹೆಸರು ಕೇಳಿದಾರ ಮಕ್ಕಳು? ಏನಾಗಿದ್ರು ಅವರು? ಏನಾಗಿದ್ರು ಹೇಳ್ಬೇಕು, ದೊಡ್ಡ ಮಕ್ಳು ಹೇಳ್ಬೇಕು, ಸಣ್ಣ ಮಕ್ಕಳಲ್ಲ.
ಅವರೊಬ್ಬ ಶ್ರೇಷ್ಠ ವಿಜ್ಞಾನಿಯಾಗಿದ್ರು, ಶ್ರೇಷ್ಠ ರಾಷ್ಟ್ರಪತಿ ಅಂತ ಹೆಸರು ತಗೊಂಡ್ರು. ಕ್ಷಿಪಣಿ ಜನಕ ಅವರು, ಕ್ಷಿಪಣಿ ಜನಕ ಅಂತ ಕರೀತಾರೆ. ಅಂತ ಒಬ್ಬ ಮಹಾನ್ ವ್ಯಕ್ತಿ ಹೇಳ್ತಾರೆ, ನಿಮ್ಮಲ್ಲಿ ಒಂದು ಕನಸಿರ್ಬೇಕು ಅಂತ. ಮಕ್ಕಳಲ್ಲಿ ಒಂದು ಕನಸು ಕಟ್ಕೋಬೇಕು ನೀವು. ಆ ಕನಸು ಹೇಗಿರ್ಬೇಕಂದ್ರೆ ದೊಡ್ಡ ಕನಸು ನಿಮ್ಮಲ್ಲಿರ್ಬೇಕು. ಆ ಕನಸು ನಿಮ್ಮ ಜೀವನದಲ್ಲಿ ಎಂದಾದ್ರೂ ಒಂದಿನ ಸಫಲ ಆಗುತ್ತೆ. ದೊಡ್ಡ ಕನಸು ಕಾಣಿಸ್ರೆ ಕನಿಷ್ಠ ಚಿಕ್ಕದಾದ್ರೂ ನೀವು ಸಕ್ಸಸ್ ಆಗ್ತೀರಿ. ನೀವು ಡಾಕ್ಟರ್ ಆಗ್ತಿರೋ, ಇಂಜಿನಿಯರ್ ಆಗ್ತಿರೋ, ಸಾಮಾನ್ಯ ಕೃಷಿಕ ರೈತನಾಗ್ತಿರೋ, ನಿಮಗೆಲ್ಲ ಪಾಠ ಮಾಡ್ತಾರೋ ಶಿಕ್ಷಕ ಆಗ್ತಿರೋ, ಈ ದೇಶ ಕಟ್ತಕ್ಕಂಥ ರಾಜಕಾರಣಿಗಳಾಗ್ತಿರೋ, ಏನೋ ನಿಮ್ಮ ಕನಸು ಒಂದಿರ್ಲಿ, ಆ ಕನಸನ್ನು ಪೂರೈಸಿಕೊಳ್ಳೋ ಪ್ರಯತ್ನ ನಿಮ್ಮದಾಗ್ಲಿ. ಅದಕ್ಕಾಗಿ ಶಿಕ್ಷಣ ಒಂದೇ ಮಾರ್ಗ, ಬೇರೆ ಯಾವುದೂ ಮಾರ್ಗ ಇಲ್ಲ. ಆ ಶಿಕ್ಷಣದಲ್ಲಿ ನೀವೆಲ್ಲ ಸಾಗಲಿ ಅಂತಕ್ಕಂಥ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ ಈ ಸಂಸ್ಥೆಯವರು ಅತ್ಯುತ್ತಮ ರೀತಿಯಲ್ಲಿ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ನಿಮಗಾಗಿ ಬೆಳೆಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಹಾಗಾಗಿ ಸಂಸ್ಥೆಯವರಿಗೆ ಮತ್ತು ಸಮುದಾಯದವರಿಗೆ ಮತ್ತು ಎಲ್ಲರಿಗೂ ಕೂಡ ಆ ವಿಶೇಷವಾಗಿ ಪುಟ್ಟ ಮಕ್ಕಳಿಗೆ ವಿಶೇಷವಾಗಿ ಅದರಲ್ಲೂ ಎಸ್ ಎಸ್ ಎಲ್ ಸಿ ಇನ್ನು ಕೇವಲ ಇಪ್ಪತ್ತು ದಿನ ಇದೆ ಎಕ್ಸಾಮ್. ಮಾರ್ಚ್ ಇಪ್ಪತ್ತೊಂದರಿಂದ ಪರೀಕ್ಷೆ ಶುರುವಾಗ್ತಾ ಇದೆ. ಆ ಪರೀಕ್ಷೆ ಅತ್ಯಂತ ಕಠಿಣವಾದ ಪರೀಕ್ಷೆ ಅಂತ ಕಳೆದ ವರ್ಷ ಗೊತ್ತಾಗಿದೆ. ಕಳೆದ ವರ್ಷ ಗೊತ್ತಾಗಿದೆ. ಯಾಕಂದ್ರೆ ಸಿ ಸಿ ಕ್ಯಾಮೆರಾಗಳು ಇಡ್ತಾ ಇದ್ದಾರೆ, ಸ್ಟ್ರಿಕ್ಟ್ ಆಗಿ ಎಕ್ಸಾಮ್ ನಡೀತೆ. ಅದು ಯಾವುದೇ ಇಲ್ಲಿ police sub inspector circle inspector ಬಂದು ಕೂತ್ಕೊಂಡ್ರು ನಿಮ್ಮ ಪರೀಕ್ಷೆ ನೀವು ಬರೆಯೋ ಕಡೆ ನಿಮ್ಗೆ ಗಮನ ಇರಬೇಕು, ಬೇರೆ ಏನು ಗಮನ ಇರಬಾರ್ದು. ಆ ಪರೀಕ್ಷೆ ಕಡೆ ನೀವು ಹೆಚ್ಚು ದೃಷ್ಟಿ ಕೊಡಿ ಅಂತ ಹೇಳ್ತಾ ನಿಮ್ಗೆಲ್ಲ ಒಳ್ಳೇದಾಗ್ಲಿ, ಶುಭವಾಗ್ಲಿ.
ಕೌಶಲ್ಯವನ್ನ ಗುರುತಿಸುವ ಸಲುವಾಗಿ ಕಲಿಕೋತ್ಸವವನ್ನ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಇದರಿಂದ ಮಕ್ಕಳಲ್ಲಿರ್ತಕ್ಕಂಥ ಕೌಶಲ್ಯ ಏನು, ಏನು ಸೃಜನಶೀಲತೆ ಇದೆ ಎಂಬತಕ್ಕಂಥದ್ದು ನಮಗೆ ಅರ್ಥ ಆಗುತ್ತೆ. ಆದ್ದರಿಂದನೇ ಆ ಸ್ವಇಚ್ಛೆಯಿಂದ ಈಗ ಏನು ಯಾರೋ ಕಾಟಾಚಾರಕ್ಕೆ ಹೋಮ್ವರ್ಕ್ ನೋಡ್ತಾ ಬರೀತಕ್ಕಂಥದ್ದಾಗ್ಲಿ, ಸಾರ್ ಹೇಳ್ತಿದ್ರು, ಮಾಸ್ಟರ್ ಕೇಳ್ತಾರೆ, ಮನೆಯಲ್ಲಿ ಕೇಳ್ತಾರೆ ಅಂತ ಬರೀ ಓದ್ತಕ್ಕಂಥದ್ದಲ್ಲ. ಸ್ವಇಚ್ಛೆಯನ್ನ ನೀವು ಮಾಡಿದಂತ ಸಂದರ್ಭದಲ್ಲಿ ಅದು ಹೆಚ್ಚಿಗೆ ಮನನ ಆಗುತ್ತೆ, ಒಳ್ಳೆಯ ವಿದ್ಯಾರ್ಥಿಗಳಾಗ್ತೀರಿ. ಅದೇ ತರ ಈಗ ಫೋನ್ ನೋಡ್ತಕ್ಕಂಥದ್ದು ಬೇಡ ಅಂತ ನಮ್ಮ ಸಾಹೇಬರು ಹೇಳಿದ್ರು. ನಾವು ಕೊರೋನಾ ಬಂದಾಗಿಂದ ಫೋನ್ ಅನ್ನ ನಾವೇ ಕೊಡಿಸ್ಕೊಟ್ಟಿವಿ ಪೋಷಕರಿಗೆಲ್ಲ ಹೇಳಿ. ಕಾರಣ ಏನಂತಂದ್ರೆ ನಿಮ್ಮನ್ನ ಒಂದು ಕಡೆ ಸೇರಿಸಿ ಓದಿಸೋದಕ್ಕೆ ಅವಕಾಶ ಇರ್ಲಿಲ್ಲ ಕೊರೋನಾ ಬಂದಂತ ಸಂದರ್ಭದಲ್ಲಿ. ಅದರ ಸಲುವಾಗಿ ಫೋನ್ ಅನ್ನ ಕೊಡಿಸಿದ್ವಿ. ಆದ್ರೆ ಈಗ ಫೋನ್ ನೋಡಿ ಫೋನ್ ಹೇಳುತ್ತೆ, ನನ್ನನ್ನು ನೋಡ್ತಾ ಇರೋ, ನೀನೆಲ್ಲಿ ಸಮಾಜದಲ್ಲಿ ತಲೆ ಎತ್ಕೊಂಡು ಓಡಾಡಂಗೆ ಮಾಡೋದಿಲ್ಲ ಅಂತಕ್ಕಂಥದ್ದು ಫೋನ್ ಹೇಳುತ್ತೆ. ಅದೇ ಪುಸ್ತಕವನ್ನು ಓದು, ನೀನು ಸಮಾಜದಲ್ಲಿ ಎಲ್ಲಿ ಬೇಕಾದ್ರೂ ಯಾರು ಏನು ಪ್ರಶ್ನೆ ಕೇಳಿದ್ರು ಸಹ ಉತ್ತರ ಕೊಡ್ತೀನಿ ಅಂತಕ್ಕಂಥ, ಉತ್ತರ ಕೊಡೋದಕ್ಕೆ ನಿನ್ನನ್ನು ಸಾಮರ್ಥ್ಯನಾಗಿ ಮಾಡ್ತೀನಿ ಎಂತಕ್ಕಂಥದ್ದು ಪುಸ್ತಕ ಹೇಳುತ್ತೆ. ದಯವಿಟ್ಟು ಎಲ್ಲಾ ಮಕ್ಕಳು ಅಷ್ಟೇ ಹೆಚ್ಚಿನದಾಗಿ ಪುಸ್ತಕವನ್ನು ಓದಬೇಕು, ಫೋನನ್ನ ಆದಷ್ಟು ನೋಡತಕ್ಕಂಥದ್ದನ್ನ ಅವಾಯ್ಡ್ ಮಾಡಬೇಕು. ಅದನ್ನ ಮಾಡಿದಂತ ಸಂದರ್ಭದಲ್ಲಿ ನೀವು ಒಳ್ಳೆ ವಿದ್ಯಾರ್ಥಿಗಳಾಗ್ತೀರಿ, ಒಳ್ಳೆ ಪ್ರಜೆಗಳಾಗ್ತೀರಿ. ಒಳ್ಳೆ ಪ್ರಜೆಗಳಾದಂತ ಸಂದರ್ಭದಲ್ಲಿ ಒಳ್ಳೆ ಸಮಾಜ ಆಗುತ್ತೆ. ಅದೇ ತರ ಈ ವಿದ್ಯಾಸಂಸ್ಥೆಗೂ ಹೆಸರಿರುತ್ತೆ, ಇಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಸಿಬ್ಬಂದಿ ವರ್ಗಕ್ಕೂ ಹೆಸರಿರುತ್ತೆ, ನಿಮ್ಮ ತಂದೆ ತಾಯಿಗಳಿಗೂ ಹೆಸರಿರುತ್ತೆ. ಈಗ ಅದೇ ಜಾಸ್ತಿ ಹೆಚ್ಚು ಅಂಕ ತಗೊಂಡಂತ ಮಕ್ಕಳ ಒಂದು ಬ್ಯಾನರ್ ಅನ್ನ ಹಾಕಿರ್ತಾರೆ ಶಾಲೆಗಳ ಹತ್ರ. ಯಾಕೆ ಅಂತಂದ್ರೆ ಆ ತರ ಎಲ್ಲರೂ ಆಗಬೇಕು ಅಂತಕ್ಕಂಥದ್ದು. ಅದೇ ರೀತಿ ಎಲ್ಲಾ ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ, ಕ್ರೀಡೆಗಳಲ್ಲಿ ಭಾಗವಹಿಸಬೇಕು. ಅದೆಲ್ಲಾನು ಸಹ ಶಿಕ್ಷಣಕ್ಕೆ ಪೂರಕವಾಗಿರುತ್ತೆ. ಅದನ್ನೆಲ್ಲವನ್ನು ಮಾಡಿಕೊಂಡು ಸರ್ಕಾರದಿಂದ ಸಾರ ಹೇಳಿದಾಗೆ ಏನು ಸೌಲಭ್ಯ ಸಿಗುತ್ತೆ ಅದಕ್ಕೆ ಅದನ್ನ ಈ ಶಾಲೆಗೆ ಒದಗಿಸಿಕೊಡೋದಕ್ಕೆ ಎಲ್ಲ ಇಲಾಖೆ ನಿಮಗೆ ಭರವಸೆಯನ್ನು ಕೊಡ್ತಾ ಇದೆ. ಇನ್ನೂ ಹೆಚ್ಚಿನದಾಗಿ ಮಕ್ಕಳ ಸಂಖ್ಯೆ ಜಾಸ್ತಿಯಾಗಿ ವಿದ್ಯಾಸಂಸ್ಥೆ ಚೆನ್ನಾಗಿ ಬೆಳೀಲಿ. ನಮ್ಮ ಶ್ರೀನಿವಾಸ್ ಸರ್ ಅವರು, ಅವರ ದಂಪತಿಯವರು, ಈ ಸಿಬ್ಬಂದಿ ವರ್ಗಕ್ಕೆ ಒಳ್ಳೆಯ ಆರ್ಯ ಆರೋಗ್ಯವನ್ನ ದೇವರು ಕರುಣಿಸ್ಲಿ, ಮಕ್ಕಳಿಗೂ ಒಳ್ಳೆಯದಾಗ್ಲಿ. ಎಸ್ ಎಲ್ ಸಿ ಮಕ್ಕಳು ಇರ್ತಕ್ಕಂಥ ಮೂವತ್ತೆರಡು ಮಕ್ಕಳು ಎಲ್ಲರೂ ಸಹ ಉತ್ತೀರ್ಣರಾಗಿ ನಿಮ್ಮ ಭವಿಷ್ಯವನ್ನು ಚೆನ್ನಾಗಿ ರೂಪಿಸ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಈ ಅವಕಾಶಕ್ಕೆ ಇಲ್ಲಿ.
ಹಾಂ ಹಾಂ ಸರಿ.
ಏನು ತಲಕಾಯಿ ಬೆಟ್ಟ ಸರ್ ಇದು?
ಹೌದು ಸರ್, ವಾಲ್ಮೀಕಿ ಆಶ್ರಮ ಇದೆ.
ಹ್ಮ್, ವಾಲ್ಮೀಕಿ ಆಶ್ರಮ.
ಆಶ್ರಮ ವಾಲ್ಮೀಕಿ. K R S ಇದು ಮಕ್ಕಳು.
ಹ್ಮ್.